ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಪಂದ್ಯ ಶುರು ಆಗೋ ಮುಂಚೆ RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. RCB ತಂಡ ಪ್ಲೇಯಿಂಗ್ ಲೆವೆಲಲ್ಲಿ ಬದಲಾವಣೆ ಮಾಡುತ್ತೆ ಖಂಡಿತವಾಗ್ಲೂ ಅಂತ ಹೇಳಬೇಕು. ಅದು ಕೂಡ ದೊಡ್ಡ ಬದಲಾವಣೆ ಎರಡು ಆಗಿದೆ ಅಂತ ಹೇಳಬೇಕು. ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಇವತ್ತು ನಮ್ಮ RCB ತಂಡ ಗೆಲ್ಲಲೇಬೇಕು Rajasthan Royals ವಿರುದ್ಧ ಅಂತ ಹೇಳ್ಬೇಕು. ರಾಜಸ್ಥಾನ ಸೋಸೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಅವರು ಕೂಡ ಈ ಸೀಸನಲ್ಲಿ ಸೋತೇ ಇಲ್ಲ ಅಂತ ಹೇಳ್ಬೇಕು. 3ಕ್ಕೆ 3 ಪಂದ್ಯ ಗೆದ್ದರೆ Rajasthan Royals ಅವರು ಅಂತ ಹೇಳ್ಬೇಕು. ಆದರೆ RCB ತಂಡ ಗೆಲ್ದಿದ್ದು ಎಲ್ಲ ಒಂದೇ ಒಂದು ಪಂದ್ಯ ಪಂಜಾಬ್ ವಿರುದ್ಧ ಅಂತ ಹೇಳ್ತೀನಿ ಗುರು. ಇನ್ನು 3 ಪಂದ್ಯ ಕೂಡ ಸೋತಿದ್ದಾರೆ RCB ತಂಡ ಅಂತ ಹೇಳ್ಬೇಕು. ಆದರೆ ಇವತ್ತ ಪ್ಲೇಯಿಂಗ್ ಲೆವೆಲ್ ಬದಲಾವಣೆ ಮಾಡ್ಕೊಂಡು RCB ತಂಡ ಮುನ್ನುಗ್ತಾ ಇದ್ದಾರೆ ಅಂತ ಹೇಳ್ಬೇಕು. ಇವತ್ತು ಗೆಲ್ಲೇಬೇಕು Rajasthan Royals ವಿರುದ್ಧ. ನಾವು ರಾಜಸ್ಥಾನ್ ರಾಯಲ್ಸ್ಗೆ ಸೋಲಿನ ರುಚಿ ತೋರಿಸಲು ನಮ್ಮ RCB ತಂಡ ಮುಂದೆ ನುಗ್ತಾ ಇದ್ದಾರೆ ಅಂತ ಹೇಳ್ಬೇಕು. ಆ ಸೋಲಿನ ರುಚಿ ತೋರ್ಸೋಕ್ಕಿಂತ ಮುಂಚೆ ನಾವು ಗೆಲುವಿನ ದಾರಿಗೆ ಬರಬೇಕು ಅಂತ ಹೇಳ್ಬೇಕು ಮೊದಲು ನಮ್ಮ RCB ತಂಡ ಅಂತ ಹೇಳ್ತೀನಿ. ಪ್ಲೇಯಿಂಗ್ ಲೆವೆನ್ ಸರಿಯಾಗಿ ಇಡಬೇಕು ಅಂತ ಹೇಳ್ತೀನಿ. ಇವತ್ತು RCB ತಂಡ ಪಟ್ಟಿದಾರ್ ಜಾಕೆ ಪಟ್ಟಿದಾರ್ ಮೇಲೆ ನಂಬಿಕೆ ಇಟ್ಟಾಯ್ತು ಅಂತ ಹೇಳ್ಬೇಕು. ಅವ್ರ ಫಾರ್ಮಲ್ಲಿ ಇಲ್ಲ, ಅವ್ರ ಬದಲಾಗಿ ಡೈರೆಕ್ಟಾಗಿ ಲೋಮ್ರಾ ಅವ್ರನ್ನ ಹಾಕಬೇಕು RCB ತಂಡ ಅಂತ ಹೇಳ್ತೀನಿ. ಮತ್ತು ಕ್ಯಾಮರಾನ್ ಗ್ರೀನ್ ಜಾಕೆ ಡೈರೆಕ್ಟಾಗಿ ವಿಲ್ ಜಾಕ್ಸ್ನ ಇಳಿಸಬೇಕು. ಸಬ್ಸ್ಟಿಟ್ಯೂಷನ್ ಏನು ಬೇಡ, ವಿಲ್ ಜಾಕ್ಸ್ನ ಡೈರೆಕ್ಟಾಗಿ ಇಳಿಸಬೇಕು ಕ್ಯಾಮರಾನ್ ಗ್ರೀನ್ ಜಾಕೆ ಅಂತ ಹೇಳ್ತೀನಿ ಗುರು. ಈ ಪ್ಲೇಯಿಂಗ್ ಲೆವೆನ್ ಆಡಿಸ್ತಂದ್ರೆ RCB ತಂಡ ಗೆಲ್ಲುತ್ತೆ ಅಂತ ಹೇಳ್ಬೇಕು. ಮತ್ತು ಇನ್ನು ಬೌಲಿಂಗ್ ವಿಚಾರಕ್ಕೆ ಬಂತು ಅಂತಾರೆ, ಯಶ್ ದಯಾಲ್ ಬದಲಾಗಿ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ನ ಇಳಿಸಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ಚೆನ್ನಾಗಿ ಬೌಲಿಂಗ್ ಮಾಡ್ರಿ ಅಂತ ಹೇಳ್ಬೇಕು ಗುರು. ಒಂದೊಂದು ಪಂದ್ಯ ಆಡ್ಸಿದ್ರು, ಆ ಪಂದ್ಯದಲ್ಲಿ ಚೆನ್ನಾಗೇ ಮಾಡಿದ್ರು ಅಂತ ಹೇಳ್ಬೇಕು. ಏನೋ ಕೆಟ್ಟದಾಗೇನು ಮಾಡಲಿ, ಚೆನ್ನಾಗೇ ಬೌಲಿಂಗ್ ಮಾಡಿದ್ರು ನಮ್ಮ RCBಯ ವಿಜಯ್ ವೈಶಾಖ್ ಅಂತ ಹೇಳ್ಬೇಕು. ಅವ್ರನ್ನ ಕೂರಿಸಿದ್ದಾರೆ ಹೋಗಿ ನೆಕ್ಸ್ಟ್ ಮ್ಯಾಚ್ ಲಕ್ನೋ ವಿರುದ್ಧ ಅಂತ ಹೇಳ್ಬೇಕು. ಆದರೆ ಇವತ್ತಿನ ಪಂದ್ಯ ಆಯ್ಕೊಳ್ಳೇಬೇಕು RCB management ಅವರು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅಂತ ಹೇಳ್ತೀನಿ. ಮತ್ತು ಮನೋಜ್ ಅವರು ಕೂಡ ಚಾನ್ಸ್ ಕೊಡಬೇಕು. ಸಬ್ಸ್ಟಿಟ್ಯೂಷನ್ ಮುಖಾಂತರ ಮನೋಜ್ ಬಾಡಿಗೆಗೂ ಕೂಡ ಚಾನ್ಸ್ ಕೊಡ್ತು ಅಂತಾರೆ. ಆವಾಗ ನಾವು ಸೋತರು ಕೂಡ ಅಷ್ಟೊಂದು ಬೇಜಾರು ಆಗೋದಿಲ್ಲ ಅಂತ ಹೇಳ್ಬೇಕು. ಯಾಕಂತಾರೆ ನಮ್ಮ ಕರ್ನಾಟಕದವ್ರಿಗೆ ಚಾನ್ಸ್ ಕೊಟ್ಟಿರುತ್ತೆ ಬಿಡುಗರು. ನಮ್ಮ RCB management ಚೆನ್ನಾಗಿ ಕೆಲಸ ಮಾಡಿದ್ರೆ ಸೋತಿರ್ಬೋದು, ಆದರೂ ಆ ಕನ್ನಡಿಗರಿಗೆ ಚಾನ್ಸ್ ಕೊಟ್ಟಿದ್ದೆ, ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಟ್ಟಿದ್ದೆ, ತುಂಬ ಖುಷಿ ಪಡ್ತೀವಿ ಅಂತ ಹೇಳ್ಬೇಕು. ಅದನ್ನು ಬಿಟ್ಬಿಟ್ಟು ಇವರು ದುಡ್ಡು ಕೊಟ್ಟಿದ್ದೀವಿ ಅಂತ ಜೋಶಾಫ್ನ ಹಾಕೊಂಡು ಮುಕ್ಕುರಿಸ್ತಿದ್ದಾರೆ ಅಂತ ಹೇಳ್ಬೇಕು. ಅದು ಬಿಟ್ಟು ಫರ್ಗ್ಯೂಸನ್ ಇದ್ದಾರೆ, ಅವರು ಕೂಡ ಚಾನ್ಸ್ ಕೊಡಲಿ, ಬಿಟ್ಟ ಹಾಕೋರು ಸಬ್ಸ್ಟಿಟ್ಯೂಷನ್ ಮುಖಾಂತರ ಟಾಪ್ ಪ್ಲೇಯರ್ ಬದಲಾಗಿ ಅವ್ರಿಗೂ ಚಾನ್ಸ್ ಕೊಡಿ ಅಂತ ಬಯಸೋಣ ಗುರು. ನೀವಾದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಇಷ್ಟ ದೊಡ್ಡ ಬೈ ಬಂದ. ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.